ಅಂದರೆ ನಿಂದು ಇವಾಗ ಮುಂದಿಂದು ಇದು ಏನು ಅಂದ್ರೆ ಸಾಧನೆ ಏನು ಮಾಡ್ಬೇಕಂತ ಮಾಡಿದೆ?
ಮುಂದೆ ಅಣ್ಣ ಮುಂದೆ ಸೈಕಲ್ ಮ್ಯಾಗ.
Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ crazy Insaan.
Hey you, don't you worry about a thing. Oh no.
ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂದ್ರೆ, ಏನು ಒಂದು ಒಬ್ಬ ಹುಡುಗ, ಅವನದು ವಯಸ್ಸು ಗೊತ್ತಿಲ್ಲ ಆದ್ರೆ ಬಟ್ ಅವ ಹುಬ್ಬಳ್ಳಿಯಿಂದ ಇವಾಗ ಸಿಂಗಲ್ ಟ್ರಾವೆಲ್ ಮಾಡ್ತಾ ಇದ್ದಾನೆ ಸೈಕಲ್ ಮೇಲೆ. ಉತ್ತರ ಕರ್ನಾಟಕ ಎಲ್ಲ ಕವರ್ ಮಾಡ್ತಾ ಇದ್ದಾನೆ. ಉತ್ತರ ಕರ್ನಾಟಕದಾಗ ಎಲ್ಲ ಅಂದರೆ ಕ್ರಿಯೇಟರ್ಸ್ಗಳಿಗೆ ಅಂತಂದ ಎಲ್ಲ ಪ್ಲೇಸ್ಗಳು ಆ್ಯಂಡ್ ಊರುಗಳನ್ನು ಎಲ್ಲ ಕವರ್ ಮಾಡಿಕೊಂಡು ತಿರುಗಾಡ್ಕೊಂಡು ಸೋಲೋ ಟ್ರಿಪ್ ಮಾಡಕತ್ತಾನ. ಆ ಥರ ದಮ್ ಬೇಕು ಸಿಂಗಲ್ಲಾಗಿ ಒಬ್ಬನೇ ಸೈಕಲ್ ಮೇಲೆ ಟ್ರಿಪ್ ಮಾಡೋದು ಅಂದ್ರೆ. ಹುಡುಗ ಚಿಕ್ಕವ ಅದಾನ, ತೋರಿಸ್ತೀನಿ ನಿಮ್ಗೆ ಅವನಿಗೆ. ಅವ ಸಿಕ್ಕಾಪಟ್ಟೆ ಟ್ರಿಪ್ ಮಾಡಕತ್ತಾನ. ಅವನಿಗೆ ನೀವು Support ಮಾಡಿರಿ, ನಾವು Support ಮಾಡಮಂತ. ಅದೇನು ಆ ಥರ ಹಿಂಗೆ ರೊಕ್ಕ ಕೊಡ್ರಿ ಆ ಕೊಡ್ರಿ ಅಂತ ಹೇಳಲ್ಲ. ಒಂದು ಲೈಕ್, ಒಂದು ಫಾಲೋ, ಅವ್ನ I D share ಮಾಡಿರಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಇವಾಗ ಅವ ಬಂದಾನಂತ, ಬಿಜಾಪುರ ಬಂದಾನಂತ. ನಿನ್ನೆ ಗುಲ್ಬರ್ಗದಾಗ ಇದ್ದ, ಗುಲ್ಬರ್ಗದಿಂದ ಬಿಜಾಪುರ ಬಂದಾನಂತ. ಅವನಿಗೆ ಹೋಗಮಂತ ಮಾತಾಡ್ಸಮಂತ ಬರ್ರಿ, ತೋರಿಸ್ತೀನಿ ಅಲ್ಲಿಗೆ.
ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದು.
ಗಾಯ್ಸ್, ಇವಾಗ ಅಲ್ಲಿ ಹೊರಗೆ ಎಲ್ಲಿ ನಿಂತು ಮಾತಾಡ್ಸೋದು ಅಂತ ಹೇಳಿದ್ರೆ ತಮ್ಮಾಗ ಸೀದಾ ಮನೆಗೆ ಕರ್ಕೊಂಬಂದೀನಿ. ತಮ್ಮ ಹುಬ್ಳಿಂದಂತ, ಇವಾಗ ಟೆಂತ್ ಎಕ್ಸಾಮ್ ಬರ್ದಾನಂತ, ಸೂಟಿ ಅದ ಅಂತ ಹೇಳಿಕೆರೆ ರೈಡಿಗೆ ಬಂದಾನ. ಇವಾಗ ಎಷ್ಟು ಊರು ಕಂಪ್ಲೀಟ್ ಮಾಡಿದೆ?
ಅಣ್ಣ ನಾ ಈಗ ಒಂಬತ್ತು ಡಿಸ್ಟಿಕ್ ಕಂಪ್ಲೀಟ್ ಮಾಡೀನಿ.
ಹ್ಞೂ, ಯಾವ್ಯಾವ ಊರು?
ಅಣ್ಣ ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ರಾಯಚೂರು, ಯಾದಗಿರಿ, ಕಲಬುರಗಿ, ಬೀದರ್, ವಿಜಯಪುರ.
ಇವು ಈಗ ವಿಜಯಪುರಕ್ಕೆ ಬಂದಾರ. ಆ ಹುಡುಗ ಇವಾಗ ಸಣ್ಣವ, ಅಷ್ಟಾದರೂ ಸೋಲೋ ಟ್ರಿಪ್ ಮಾಡಕತ್ತಾನ. ಅವ್ನು ಡೈರೆಕ್ಟ್ ಮೆಚ್ಚಲೇಬೇಕು. ಮತ್ತು ಮನ್ಯಾಗ ಏನು ಏನಂದಿಲ್ಲ ನಿನಗೆ?
ಏನಿಲ್ಲ, ನಾ Support ಮಾಡೋಣ.
ಫುಲ್ಲ ಒಬ್ಬನೇ ಹೋಗಕ್ಕೆ ಬಿಟ್ಟಾರ
ಹಾಂ, ಫುಲ್ ಸಪೋರ್ಟ್. ಹಾಂ.
ನೋಡ್ರಿ ಗಾಯ್ಸ್, ಎಂತಿಂಥವ್ರಿಗೆ ಫಾಲೋ ಮಾಡ್ತೀರಿ, ಎಂತಿಂಥವ್ರಿಗೆ ಲೈಕ್ ಹೊಡಿತೀರಿ. ಇಂಥವ್ರಿಗೆ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ನೀವು ಬೆಳೆಸ್ರಿ. ಇಷ್ಟು ಚಿಕ್ಕ ಪ್ರತಿಭೆ ಇಡೀ ಕರ್ನಾಟಕದಾಗ, ಉತ್ತರ ಕರ್ನಾಟಕ ಎಲ್ಲ ಸುತ್ತಕ್ಕೆ ಟ್ರೈ ಮಾಡಕತ್ತಾನ. ಇವಾಗ ಆಲ್ರೆಡಿ ಅರ್ಧ ಸುತ್ತೇನ, ಇನ್ನು ಮುಂದೆ ಅವನು ಕನಸುಗಳೆಲ್ಲ ಸಿಕ್ಕಾಪಟ್ಟೆ ಅದ ಇರ್ತಾವ. ಅಂಥವ್ರಿಗೆ ನೀವು Support ಮಾಡಿದ್ರಿ ಅಂದ್ರೆ, ಇಂಥವ್ರಿಗೆ ನೀವು ಮುಂತಂದ್ರಿ ಅಂದ್ರೆ ಮುಂದೆ ಏನೋ ಒಳ್ಳೊಳ್ಳೆ ಕ್ರಿಯೇಟರ್ಗಳು ಹುಟ್ಕೋತಾರ.
ಬರೀ ಇವಾಗ ಊಟ ಮಾಡಪ್ಪ ಅಂತಂದ್ರೆ ಊಟ ಮಾಡಿ ಬಂದಾನಂತ. ಅದಕ್ಕೆ ಮನೆಗೆ ಒಂದೊಂದಿಷ್ಟು ಚಹಾ ಕುಡ್ಸ್ಕೊಂಡು ಮತ್ತು ವಾಪೀಸ ಬೇರೆ ಕಡೆ ನಮ್ಮ ಬಿಜಾಪುರದಾಗಿರೋ ಕ್ರಿಯೇಟರ್ಸ್ಗಳು ಭೇಟಿ ಆಗ್ತಾನಂತ. ಬರೀ ಒಂದಿಷ್ಟು ಚಾಯಿ ಕುಡ್ಸೋಮಂತ ಸಿಗ್ತೀನಂತ ನಿಮ್ಗೆ. ಅವಂದು ಒಂದಿಷ್ಟು ಹಿಸ್ಟ್ರಿನ ಕೇಳೋಮಂತ, ಏನೇನದ ಒಂದು ಪ್ಲ್ಯಾನ್ ಅನ್ನೋದು. ಅಂದರೆ ನಿಂದು ಇವಾಗ ಮುಂದಿಂದು ಇದು ಏನು ಅಂದ್ರೆ ಸಾಧನೆ ಏನು ಮಾಡ್ಬೇಕಂತ ಮಾಡಿದೆ?
ಅಣ್ಣ ಮುಂದೆ ಸೈಕಲ್ ಮ್ಯಾಗ ಕರ್ನಾಟಕ ಬೆಳಿಬೇಕಂತಂದು ಮಾಡೀನಿ.
ಕರ್ನಾಟಕದ.
ಹಾಂ.
ಇವ ನಿನ್ನ ಹೆಸರು?
ನನ್ನ ಹೆಸರು ಆನಂದ್ ಅಣ್ಣ.
ಆನಂದ್.
ಹಾಂ.
ಇವ್ರ ಐ ಡಿನೂ ಕೂಡ ನಾನು ಇದ್ರೊಳಗೆ ಬಯೋದಾಗ ಹಾಕಿರ್ತೀನಿ ಆ್ಯಂಡ್ ಮೆನ್ಷನ್ ಮಾಡಿರ್ತೀನಿ. ನಂದು ಇದ್ರೊಳಗೆ ಕಾಮೆಂಟ್ದಾಗ ನೋಡಿರಿ, ಮಾಡಿರ್ತೀನಿ, ಹೋಗಿ ಫಾಲೋ ಮಾಡಿರಿ, ಬ್ರೋಗ Support ಮಾಡಿರಿ ನೀವು. ಆ್ಯಂಡ್ ಇಷ್ಟು ಚಿಕ್ಕ ವಯಸ್ಸಿನಾಗ ಮಾಡಕತ್ತಾರ ಅನ್ನೋದು ಯಾರಿಗೂ ಸಿಗಲ್ಲ. ಇಬ್ಬಿಬ್ರು ಮೂವರು ಮೂವರು ತಿರ್ಗಾಡೋದಲ್ಲ, ಒಬ್ಬ ಸೋಲೋ ಟ್ರಿಪ್ಪ ಇಡೀ ಕರ್ನಾಟಕದಾಗ ಇಷ್ಟು ಇಷ್ಟು ಊರು ಸುತ್ತಾಡೋ ಬಂದಾನ. ಮತ್ತು ನೈಟ್ ಅದು ಮಲ್ಕೊಳ್ಳೋದೇ ಇಲ್ಲಿ?
ಅಣ್ಣ ನೈಟ್ ಪೆಟ್ರೋಲ್ ಪಂಪ್ ಇಲ್ಲ ಅಂದರೆ ಗುಡಿ ಅಣ್ಣ, ಟೆಂಟ್ ಹಾಕೋದಣ್ಣ.
ಟೆಂಟ್ ಹಾಕೊಂಡು ಮಲ್ಕೋದೆ.
ಹಾಂ.
ಊಟಕ್ಕೆ ಅದು ಹೋಟೆಲ್ ಮಾಡ್ತೀವಿ.
ಊಟದೆಲ್ಲ ಹೋಟೆಲ್ ಅಣ್ಣ. ಹಾಂ.
ಅವರು ಒಂದು ಏನೋ ಒಂದು ಹೊಸ ತೆಗೆದಾರ. ಇಡೀ ಕರ್ ಇವಾಗ ಉತ್ತರ ಕರ್ನಾಟಕ ಸುತ್ತಲಕತ್ತಾರ, ಮುಂದೊಂದು ದಿನ ಇಡೀ ಕರ್ನಾಟಕನ ಸುತ್ತಂಗಾಗಲಿ. ಅವ್ರಿಗೆ ಕರ್ನಾಟಕ ಜನರ ಆಶೀರ್ವಾದ ಇರಲಿ ಅವ್ರ ಮ್ಯಾಲ. ಬರ್ರಿ, ನೀವು Support ಮಾಡಬೇಕು. ನೀವು Support ಮಾಡಿ ಕನ್ನಡಿಗರಿಗೆ ಬೆಳೆಸ್ತಾರೆ ಅಂದ್ರೆ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ, ಚಿಕ್ಕ ಚಿಕ್ಕ ಕ್ರಿಯೇಟರ್ಸ್ಗಳಿಗೆ ಬೆಳೆಸ್ತಾರೆ ಅಂದ್ರೆ ಮುಂದೆ ಅವರು ದೊಡ್ಡ ದೊಡ್ಡ ನಿಮ್ಗೆ ಒಳ್ಳೊಳ್ಳೆ ಕ್ರಿಯೇಟರ್, ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಾರೆ. ಸೋಲೋ ಟ್ರಿಪ್ ಮಾಡಕತ್ತಾನ ಒಬ್ಬನೇ. ಮುಂದೆ ಇನ್ನೂ ಜಾಸ್ತಿ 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 ಜನ ಬೆಳಿ, ಇನ್ನೂ ದೊಡ್ಡ ಹಂತಕ್ಕೆ ಬರ್ಬೇಕು ನೀನು. ಆ್ಯಂಡ್ ಇವಾಗ ಕರ್ನಾಟಕ ಸುತ್ತಾಗ್ತಿದ್ದಿ, ಮುಂದೊಂದು ದಿನ ಇಡೀ ಇಂಡಿಯಾನ ಸುತ್ತಂಗಾಗಲಿ. ಬರೀ ಒಂದಿಷ್ಟು ಚಾ ಕುಡ್ಸೋಮಂತ, ಬರೀ ಮಾತಾಡೋದಾಯ್ತು. ಗೈಸ್, ಇವಾಗ ಅವನಿಗೆ ಚಾದು ಕುಡ್ಸಿ ಇವಾಗ ಅಲ್ಲಿ ಸ್ಟೇ ಮಾಡಕ್ಕಂತ ಹೇಳಿಕೆರೆ ಅಲ್ಲಿ ನಮ್ಮ ಹಾಸ್ಟೆಲ್ಗೆ ಹೊಂಟಾನ. ಅಲ್ಲೊಬ್ರು ಕ್ರಿಯೇಟರ್ ಅದಾರಲ್ಲ, ಅವ್ರಿಗೆ ಭೇಟಿ ಆಗ್ಲಕ್ಕಂತ ಹೇಳಿಕೆರೆ ಅಲ್ಲೇ ಭೇಟಿಯಾಗಿ ಅಲ್ಲೇ ಇವತ್ತೊಂದಿನ ಸ್ಟೇ ಮಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅವನಿಗೆ. ಸರಿ ಗೈಸ್, ಇವಾಗ ಹುಡುಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಲಕತ್ತಾನ. ಅದಕ್ಕೆ ನೀವು ಅವನಿಗೆ ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ. ಅಂಡ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ರಿ ಅವನ ವಿಡಿಯೋಸ್, ಅವನ ಪ್ರೊಫೈಲ್ನ ಎಲ್ಲರೂ ಫಾಲೋ ಮಾಡ್ಬೇಕು ಅವನಿಗೆ. ನನ್ನ ಕಡೆಯಿಂದ ಇದೊಂದು ರಿಕ್ವೆಸ್ಟ್, ಇಂಥ ಮಕ್ಕಳಿಗೆ ಬೆಳೆಸ್ರಿ, ಮುಂದೆ ಇನ್ನೂ ಒಳ್ಳೊಳ್ಳೆ ಕ್ರಿಸ್ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು ಆಗ್ತಾರ. ಆ್ಯಂಡ್ ಇನ್ನೊಂದೇನಂದ್ರ ಅವ ಟೆಂತ್ ಅವ ಟೆಂತ್ ಪಾಸ್ ಆಗಿಲ್ಲ, ಇವಾಗ ನೈನ್ತ್ ಪಾಸ್ ಆಗಿರೋ. ನಾನು ಸಾರಿ ಸ್ವಲ್ಪ ತಪ್ಪಾಗಿ ಹೇಳ್ಕೊಂಡೆ, ಗೊತ್ತಿರಲಿಲ್ಲ. ಇವಾಗ ನೈನ್ತ್ ಪಾಸ್ ಆಗ್ಯಾನ. ನೈನ್ತ್ ಪಾಸ್ ಆಗಿ ಇವಾಗ ಟೆಂತ್ ನೈನ್ತ್ ಪಾಸ್ ಆಗಿ ಸುಟ್ಟಿ ಕೊಡ್ತಾರಲ್ಲ ಎರಡು ತಿಂಗಳ, ಅದರಲ್ಲಿ ಟ್ರಾವೆಲ್ ಮಾಡಕತ್ತಾನವ ಸೋಲೋ ಟ್ರಿಪ್ಪ. ಬರೀ ಅವನಿಗೆ ಎಲ್ಲರೂ ಫಾಲೋ ಮಾಡ್ರಿ, ಎಲ್ಲರೂ Support ಮಾಡ್ರಿ. ಇವಾಗ ಹೋಗಿ ಹಾಸ್ಟೆಲ್ಗೆ ಬಿಟ್ಟು ಬರ್ತೀನಿ ಅಂತ. ಹಾಸ್ಟೆಲ್ ದಾರಿ ಗೊತ್ತಾಗಲ್ಲ, ಅದಕ್ಕೆ ಹಾಸ್ಟೆಲ್ಗೆ ಹೋಗಿ ಬಿಟ್ಟು ಬರ್ತೀನಿ ಅಂತ. ಗೈಸ್, ಇವಾಗ ಜಸ್ಟ್ ಹಾಸ್ಟೆಲ್ಗೆ ಬಂದ್ವಿ. ಇಲ್ಲಿ ಹಾಸ್ಟೆಲಾಗೆಲ್ಲ ಇವನಿಗೆ ಏನಂತಾರೆ ಇರಾಕ ಫೆಸಿಲಿಟಿ ಮಾಡಿ ಕೊಟ್ಟದ. ಹೇಳ್ಯದ ಇವತ್ತೊಂದಿನ ಇಲ್ಲಿ ಸ್ಟೇ ಮಾಡ್ತಾನೆ, ಯಾಕಂದ್ರೆ ಸಿಕ್ಕಾಪಟ್ಟೆ ಹೈರಾಣ ಆಗ್ಯಾನ. ಬಿಜಾಪುರ ಗುಲ್ಬರ್ಗದಿಂದ ಬಂದಾನ. ಸಿಕ್ಕಾಪಟ್ಟೆ ಎಲ್ಲಿ ಪ್ಲೇಸ್ ಅಂತ ತೋರ್ಸೋಕ್ಕಾಗಲ್ಲ ಅವನಿಗೆ ಜಾಸ್ತಿ, ಯಾಕಂದ್ರೆ ಒಬ್ಬನೇ ಸೋಲೋ ಟ್ರಿಪ್ ಅಂದ್ರೆ ಸರಳ ಅಲ್ಲ, ಸಿಕ್ಕಾಪಟ್ಟೆ ಹೈರಾಣಾಗಿ ಬಂದಿರ್ತದೆ ಹುಡುಗ. ಅದ್ರ ಸಮೇತ ಇವತ್ತೊಂದಿನ ಸ್ಟೇ ಮಾಡಿಕೆ ನಾಳೆ ಬಾಗಲಕೋಟೆ ಬರ್ತಾನೆ. ಯಾರ್ಯಾರು ವಿಡಿಯೋ ನೋಡ್ತಿರ್ತಿರಲ್ಲ ಎಲ್ಲ ಮಂದಿ ಫಾಲೋ ಮಾಡಿರಿ ಅವನಿಗೆ.
ಅಂಥವ್ರಿಗೂ ಬೆಳೆಸ್ರಿ. ಚಿಕ್ಕ ಚಿಕ್ಕ ಹುಡುಗರು ಸೋಲೋ ಟ್ರಿಪ್ ಮಾಡೋದಂದ್ರೆ ಸುಲಭ ಅಲ್ಲ, ಅವ್ರಿಗೆ ಬೆಳೆಸ್ರಿ, ಫಾಲೋ ಹೊಡ್ರಿ. ಅವನ I D ನಿಮ್ಗೆ ಹೇಳಿನಲ್ಲ, ಇನ್ಸ್ಟಾ ಇನ್ಸ್ಟಾದಾಗೂ ನಾನು ಮೆನ್ಷನ್ ಮಾಡಿರ್ತೀನಿ ಆ್ಯಂಡ್ ನಂದು ಬಯೋದಾಗ ಹಾಕಿರ್ತೀನಿ ಇದು, ಅದ್ರೊಳಗೆ ಹೋಗಿ ಫಾಲೋ ಮಾಡಿರಿ, ಅವ್ನಿಗೆ ಸಪೋರ್ಟ್ ತೋರಿಸ್ರಿ. ಆ್ಯಂಡ್ ಅವ ಹುಬ್ಳಿ ಹೋಗೋದ್ರೊಳಗೆ ಅವ್ನು ಟ್ವೆಂಟಿ ಕೆ ಕಂಪ್ಲೀಟ್ ಮಾಡಿರಿ. ಇದು ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ. ಬರೀ ಇವಾಗ ಇವತ್ತು ಇವತ್ತಿಂದ ಇವತ್ತೊಂದಿನ ಸ್ಟೇ ಮಾಡಿ ನಾಳೆ ಬಾಗಲಕೋಟೆ ಸೈಡ್ ಬರ್ತಾನೆ. ಅಲ್ಲಿ ಯಾರಾದರೂ ನೋಡ್ತಿದ್ರಿ ಅಂದ್ರೆ ಅವನಿಗೆ ಪರಿಚಯ ಇದ್ರೆ ಪರಿಚಯ ಕೂನ ಮಾಡಿಕೊಂಡು ಮಾತಾಡ್ಸ್ರಿ, ಮಾತಾಡಿ ಸ್ವಲ್ಪ ಅವನಿಗೆ ರೆಸ್ಪಾನ್ಸ್ ಮಾಡಿರಿ, ಅವರಿಗೂ ಖುಷಿ ಆಗುತ್ತಾ. ಗೈಸ್, ಬಿಟ್ಕೆ ಬಂದೆ ಹಾಸ್ಟೆಲ್ಗೆ ಹುಡುಗ. ನೋಡಿದ್ರಲ್ಲ ಹುಡುಗಂದ ಧೈರ್ಯ ಮೆಚ್ಚಲೇಬೇಕು ನೀವು, ಆ ಥರ ನಾವು ಮೆಚ್ಚಲೇಬೇಕು ಅಷ್ಟೊಂದು. ನಾವಂತೂ ಆ ಥರ ಕಂಟೆಂಟ್ ಕೊಡಲ್ಲ, ನಮ್ಮ ಕಂಟೆಂಟ್ ನಿಮ್ಗೆ ಗೊತ್ತೇ ಅದ. ನಮ್ಮ ಕಂಟೆಂಟ್ ಏನಿದ್ರು ಹೈರಾಣ ಆಗೋದಿಲ್ಲ. ಸುಮ್ಮ ನಾವು ಹೆಂಗೆ ಡೈಲಿ ಲೈಫ್, ನಮ್ಮ ಡೈಲಿ ಲೈಫ್ ನಾವು ತೋರಿಸೋರು, ಅವ್ರದ್ದಾದ ಸ್ಟೈಲ್ ಅವ್ರದ್ದು ಇರ್ತದೆ, ನಮ್ಮ ಸ್ಟೈಲ್ ನಮ್ಮದು. ಸೊ ಹಂಗೆ ಬರ್ರಿ ಗೈಸ್, ಇವಾಗ ನೋಡಿರಿ ಅವನಿಗೆ ಬೇಗ ಬೇಗ ಎಲ್ಲರೂ ಫಾಲೋ ಮಾಡಿರಿ. ಆನಂದ್ ಅಂತ ಹೇಳ್ತಾರೆ, I D ಹಾಕಿರ್ತೀನಿ ಇಲ್ಲಿ, I D ಅದ ನೋಡಿರಿ, ಆ I D ಹೋಗಿ ಎಲ್ಲರೂ ಫಾಲೋ ಮಾಡಿರಿ, ಎಲ್ಲರೂ ಸಪೋರ್ಟ್ ತೋರಿಸ್ರಿ. ನಮಗೆ ಹೆಂಗೆ ಸಪೋರ್ಟ್ ತೋರಿಸ್ತಾರಲ್ಲ ಅವ್ರಿಗೆ ಸಪೋರ್ಟ್ ತೋರಿಸ್ರಿ. ಚಿಕ್ಕ ಚಿಕ್ಕ ಕ್ರಿಯೇಟರ್ಸ್ಗಳಿಗೆ ಬೆಳೆಸ್ರಿ, ಉಳಿಸ್ರಿ. ಆ್ಯಂಡ್ ಗೈಸ್ ಗೈಸ್ ಇವಾಗ ರೆಡಿಯಾಗಿನಿ. ರೆಡಿಯಾಗಿ ಬಿಟ್ಟು ಸ್ವಲ್ಪ ನೈಟ್ ಒಂದಿಷ್ಟು ಏನೋ ಕುರಪತಿ ಮಾಡ್ಕೋಬೇಕಂತ ನನ್ನ ತಲೆ ಬಂದದ. ಏನಪ್ಪ ಅನ್ನೋದು ಹೇಳ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಬರೀ ಇವಾಗ ಡೈರೆಕ್ಟ್ ಸ್ವಲ್ಪ ಒಂದಿಷ್ಟು ಮಾಲಿಗೆ ಹೋಗೋಣ ಅಂತ ಒಂದಿಷ್ಟು ಪನ್ನೀರ ಆ್ಯಂಡ್ ಬ್ರೆಡ್ ಆ್ಯಂಡ್ ಒಂದಿಷ್ಟು ಏನೇನೋ ಥರ ಹೋದವ, ಅದ್ರದ್ದು ಒಂದಿಷ್ಟು ಚೂರಗಳೆಲ್ಲ ಮಿಕ್ಸರ್ ಒಂದು ಆರ್ಡ್ರ್ ಮಾಡಿ ಇನ್ನೂ ಬಂದಿಲ್ಲ, ನಾಳೆ ಬರ್ತದೋ ಡೇಟ್ ಪ್ರಕಾರ ಟ್ವೆಂಟಿ ಫೈವ್ ಡೇಟಿಗೆ ಬರ್ತದೆ. ಬಟ್ ನಾನು ಇವತ್ತು ಮಾಡ್ಕೋಬೇಕು, ಏನಾದ್ರು ಮಾಡ್ಕೊಂಡು ಕೊಚ್ಚ ಬಜೆ ಕೊಚ್ಚ ಬಜೆ ಮಾಡ್ಕೊಂಡು ಏನಾದ್ರು ಮಾಡ್ಕೊಂಡು ತೋರ್ಸ ಒಟ್ಟು ತಿನ್ನ, ಮತ್ತು ತಿನ್ನೋದು ಹೊಟ್ಟೆ ಹೊಟ್ಟೆಗೆ ತಿನ್ಬೇಕು ಗೈಸ್. ಅದಕ್ಕೆ ಮಾಡೋದು ದುಡಿಯೋದು ಬಿಡೋದೆಲ್ಲ, ಅದಕ್ಕೆ ದುಡ್ದಿದ್ದು ಅರ್ಧ ಭಾಗ ಹೊಟ್ಟೆಗೆ, ಉಳ್ದಿದ್ದೆಲ್ಲ ನಿಮ್ಗೆ ಹೇಳ್ತೀನಿ ಅಂತ ಮುಂದಿಂದು. ಬರ್ರಿ ಈಗ ಪಟ ಪಟ ಅಂತ ಹೋಗಿ ಬರಮಂತ. ಇದು ಸಾಮಾನುಗಳಂದ್ರೆ ತೊಗೊಂಬಂದೆ. ಏನೇನು ಅಂದ್ರೆ ಏನೇನಪ್ಪ ಅಂದ್ರೆ ಪನ್ನೀರ ಆ್ಯಂಡ್ ಪನ್ನೀರ ಆ್ಯಂಡ್ ಇದು ಬ್ರೆಡ್ಡಿನ ತಂದಿದ್ದೆ. ಬ್ರೆಡ್ಡಿಂದ ಅದೊಂದು ರೆಸಿಪಿ ಮಾಡಿದ್ದೆ, ಅದು ನನ್ನ ಮಿನಿ ಬ್ಲಾಗ್ ಸಿಗ್ತದೆ, ಅಲ್ಲಿ ನೋಡಿರಿ. ಆ್ಯಂಡ್ ಇದು ಐತಲ್ಲ, ಅದು ಮಾಡ್ಕೊಂಡು ತಿಂದೆ. ಇವಾಗ ಹಸು ಆಗಿಲ್ಲ ಅಂದರೂ ಪನ್ನೀರ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಪನ್ನೀರ್ ಮಸಾಲ ಮಾಡೋಣಂತ ಇವಾಗ ಪನ್ನೀರ್ ಮಸಾಲ ಮೇಕಿಂಗ ಪಟ ಪಟ ಅಂತ ಮಾಡ್ತೀನಿ ಅಂತ. ಬರೀ ಇವಾಗ ನಮ್ಮ ಸ್ವೀಟಿ ಕ್ಯೂಟಿ ಅಂತ ಹೊರಗೆ ಕೂತಾರೆ, ಅವ್ರು ತೋರಿಸ್ತಿದ್ದೆ. ಅವರು ಸ್ವಲ್ಪ ಪ್ರೈವೇಟಾಗಿ ಏನೋ ಮಾತಾಡ್ತಾರೆ ಇಬ್ಬರು. ಸೊ ಆದಷ್ಟು ಬೇಗ ಪಟ ಪಟ ಅಂತ ಅಡುಗೆ ಮಾಡ್ಕೊಂಡು ತಿನ್ಕೆ ಮುಕ್ಕೊಂಬರ್ರಿ.
Hey, you, don't you worry about a thing. Oh no, every day is just a brand new start. Just follow your heart. So many dreams are waiting for you. Sing, hey, it's okay. Tomorrow's gonna be, tomorrow's Gonna be a new day. It's okay. So live your life and live your way. Your way, your way. It's okay, it's okay.
Guys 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 ನಮ್ಮ ಹತ್ರ ಮಿಕ್ಸರ್ ಇಲ್ಲ, ಇದು ಮಿಕ್ಸರ್ಗೆ ಹಾಕ್ಬೇಕು. ಸೊ ಮಿಕ್ಸರ್ ಆರ್ಡ್ರ್ ಮಾಡಿ ಇನ್ನೂ ಬಂದಿಲ್ಲ. ಅದ್ರ ಸಲುವಾಗಿ ಇದನ್ನು ಹಿಂಗೆ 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 mixing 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 ಮಾಡಿಕೆರೆ ಇದು ಸಣ್ಣ ಮಾಡ್ತೀನಿ ಗೈಸ್, ಹೆಂಗಾರ ಕಷ್ಟಪಟ್ಟು ಇದು ಮಿಕ್ಸರ್ಗೆ ಹಾಕ್ಬೇಕು ಪನ್ನೀರ್ ಮಸಾಲ ಮಾಡ್ಬೇಕಂದ್ರೆ. ಸೊ ಇದನ್ನು mixing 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 ಏ ಮಿಕ್ಸಿಂಗ್ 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 ಏ ಮಿಕ್ಸಿಂಗ್ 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 ಏ ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
Live your life. Gotta live it your way. Hey you, I know sometimes things may seem unclear.
ಹಾಕಿ ಒಂದು ಚಿಟಿಕೆ ಅಷ್ಟು ನೀರು ಹಾಕ್ಬೇಕು guys.
Trust yourself and you will know, my dear. Oh, I know that it's not easy, nothing is.
yes, same same ಹಿಂಗಿದೆ ಯೂಟ್ಯೂಬಲ್ಲಿ ಹೆಂಗೆ ನೋಡ್ರಿ, same same.
Sing, hey, it's okay. Tomorrow's gonna be, tomorrow's gonna be a new day. It's okay. So live your life and live your way. Your way, your way. It's okay, it's okay.
Guys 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 ಎಲ್ಲ ರೆಡಿ ಮಾಡಿಕೊಂಡು ಸಿಂಗಲ್ ಸೇರ ಒಬ್ಬನೇ ಕುಂತೀನಿ ಇವಾಗ ಊಟಕ್ಕೆ. ಏನು ಮಾಡ್ತೀರಿ, ಒಬ್ಬನೇ ಇರೋದು ಬೆಸ್ಟ್ ಲೈಫ್ನಾಗ. ಯಾಕಂದ್ರೆ ಇಂಥವೇನ್ರ ಅಡುಗೆ ಮಾಡ್ಕೊಂಡು ತಿನ್ಬೋದು ರೀ. ನೋಡ್ರಿ ಎಷ್ಟು ಚಂದ ಅಡುಗೆ ಮಾಡಿ ನೋಡ್ರಿ. ಪನ್ನೀರ, ಶಿಸ್ತು ಪನ್ನೀರ, ಅದ್ರೊಳಗೆ ಒಂದಿಷ್ಟು ಮಟರ ಮಟರ ಹಂಗೆ ಹುಡುಕ್ಯಾಡ್ಕೊಂಡು ಹಾಕ್ದೆ ಗೈಸ್. ಒಂದಿಷ್ಟು ಇದ್ದು ಅವೇ ಹಾಕೊಂಡಿನಿ. ಇಪ್ಪ ಯಾಕಡೆ ಹಿಡ್ದು ಗೈಸ್, ಸಾರಿ. ನೋಡ್ರಿ ಪನ್ನೀರ ಮಸಾಲ, ಪನ್ನೀರ್ ಮಸಾಲ ಏಕ್ ನಂಬರ್ ಗೈಸ್, ಏಕ್ ನಂಬರ್ ನೋಡ್ರಿ. ಇದು ಪನ್ನೀರ್ ಮಸಾಲ ಇದ್ರೆ ಮತ್ತು ಇದು ಬೇಕಲ್ಲ, ಚಪಾತಿ ಗಿಪಾತಿ ಬೇಕಲ್ಲ. ಅದ್ರ ಸಲ ಏನಂತ ಹೇಳಿದ್ರೆ ಹೊರಗಿಂದ ಚಪಾತಿ ತೊಗೊಂಡಿನಿ ರೊಕ್ಕ ಕೊಟ್ಟಕ್ರೆ. ಒಂದು ಚಪಾತಿಗೆ ಹತ್ತು ರೂಪಾಯಿ, ಒಂದು ಚಪಾತಿಗೆ ಹತ್ತು ರೂಪಾಯಿ. ಅವು ಒಣಗಿ ಈಗ ನೋಡಿ ಎಂಥ ಪಿಂಡ್ ಪಿಂಡ ಹಿಟ್ಟು ಹಚ್ಚಿ ಮಾಡ್ರ. ಏನೋ ಮಾಸ್ಟ್ಲೆ ಚಲೋ ಇತ್ತು. ಬರ್ರಿ, ಏನು ಮಾಡೋಕ್ಕಾಗಲ್ಲ, ಕೆಲಸದವ್ರು ಹಿಂಗೆ ಮಾಡ್ತಿರ್ತಾರೆ ಅಂಗಡಿಯಾಗ ಹೋಟೆಲ್ದಾಗ. ಹಚ್ಕೊಂಡು ತಿಂದು ಟೇಸ್ಟ್ ಹೇಳ್ತೀನಿ ನಿಮಗೆ ಹೆಂಗಿದ್ದೀನಿ ಅದು.
ವಾವ್, ಏಕ್ ನಂಬರ್, ಸೂಪರ್ ಸೂಪರ್, ಏಕ್ ನಂಬರ್ ಮಾಡೀನಿ. ನಾ ಹಿಂಗೆ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನ್ನ ಮೇಲೆ ಇಂಥವು ಎಂತ ಮಾಡ್ಕೊತೀನಿ ಮತ್ತು. ಬಟ್ ಚಪಾತಿ ಸ್ವಲ್ಪ ಡ್ರೈ ಆಗ್ಯದ, ಸುಮ್ಮ ತಂದೂರಿ ಥರ ಐತಿ ಇದ್ರ ಪಾಲಿನ. ಬರ್ರಿ ಸಿಸ್ ಸಪೋಸಟ್ ಮಾಡಿಬಿಡ್ತೀನಿ. ಸಪೋಸಟ್ ಮಾಡಿ ಆಮೇಲೆ ಸಿಗ್ತೀನಿ ನಿಮ್ಗೆ. ಗೈಸ್, ಒಮ್ಮೆಲೆ ಬೆಳಗ್ಗೆನೇ ಆಯಿತು, ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಊಟ ಮಾಡ್ಕೆ ಮಕ್ಕೊಂಬಿಟ್ಟಿದ್ದೆ. ವಿಡಿಯೋ ಎಡಿಟ್ನು ಮಾಡೋದಾಗಿಲ್ಲ, ಮಿನಿ ವ್ಲಾಗ್ನು ಹಾಕಿಲ್ಲ ಇನ್ನು. ಸೊ ಇವಾಗ ಎಡಿಟ್ ಮಾಡಕತ್ತೀನಿ ಆ್ಯಂಡ್ ಆ ವ್ಲಾಗ್ನ ಇವಾಗ ಎಂಡ್ ಮಾಡ್ತೀನಿ. ನಿಮಗೇನಾದ್ರು ಇಷ್ಟ ಆದ್ರೆ ಲೈಕ್ ಹಚ್ಚಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಈ ವಿಡಿಯೋನ ಫ್ರೆಂಡ್ಸ್ ಆ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಆ್ಯಂಡ್ ಆ ಹುಡುಗ ಫಾಲೋ ಕೂಡ ಮಾಡೋದು ಮರಿ ಮರಿಬೇಡ್ರಿ. ಆ ಒಂದು I D name ನನ್ನ ಬಯೋದಾಗ ನೋಡಿರಿ. ಆ್ಯಂಡ್ ಮತ್ತೆ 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 ಮುಂದಿನ ವಿಡಿಯೋ ಸಿಗುವಂತ ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ.